ಪ್ರಶ್ನೆ ನಂಬರ್ ಒಂದು, ಮೊಟ್ಟ ಮೊದಲ ಕನ್ನಡ ವಿಶ್ವವಿದ್ಯಾಲಯ ಯಾವುದು? ಆಪ್ಷನ್ಸ್ ಎ ಧಾರವಾಡ ವಿಶ್ವವಿದ್ಯಾಲಯ, ಆಪ್ಷನ್ಸ್ ಬಿ ಮೈಸೂರು ವಿಶ್ವವಿದ್ಯಾಲಯ, ಆಪ್ಷನ್ ಸಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ, ಆಪ್ಷನ್ಸ್ ಡಿ ವಿಶ್ವೇಶ್ವರ ವಿಶ್ವವಿದ್ಯಾಲಯ. ಪ್ರಶ್ನೆ ನಂಬರ್ ಎರಡು, ವಿಜಯನಗರದ ಅರಸ ಕೃಷ್ಣದೇವರಾಯನ ಕೃತಿ ಅಮುಕ್ತಮಾಲ್ಯದ ಯಾವ ಭಾಷೆಯಲ್ಲಿದೆ? ಆಪ್ಷನ್ಸ್ ಎ ತೆಲುಗು ಭಾಷೆ, options B Sanskrit, option C Tamil, options D Kannada. ಪ್ರಶ್ನೆ ನಂಬರ್ ಮೂರು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ಅಧ್ಯಕ್ಷ ಯಾರು? Options A Umesh Chandra Banerjee, options B Annie Besant, option C Dadabhai Naoroji, options D George Yule. ಪ್ರಶ್ನೆ ನಂಬರ್ ನಾಲ್ಕು, ಬೆಂಗಳೂರನ್ನು ಸ್ಥಾಪಿಸಿದ ಮಹಾಪುರುಷ? Options A Lord Bentinck, options B Devaraj Urs, option C Kempegowda, options D Sir M Visvesvaraya. ಪ್ರಶ್ನೆ ನಂಬರ್ ಐದು, ಕರ್ನಾಟಕದ ವಿಧಾನಸೌಧದ ನಿರ್ಮಾಣಕ್ಕೆ ಕಾರಣಕರ್ತರು? Options A Ramakrishna Hegde, options B Nijalingappa, option C Kengal Hanumanthaiah, options D Devaraj Urs. ಪ್ರಶ್ನೆ ನಂಬರ್ ಆರು, ಸಂಗೊಳ್ಳಿ ರಾಯಣ್ಣ ಯಾವ ಜಿಲ್ಲೆಯವರು? Options A Dharwad, options B Shivamogga, option C Belagavi, options D Gadag. ಪ್ರಶ್ನೆ ನಂಬರ್ ಏಳು, ಕಾರಂಜಾ ಡ್ಯಾಮ್ ಎಲ್ಲಿದೆ? Options A Kolar, options B Gulbarga, option C Bidar, options D Belagavi. ಪ್ರಶ್ನೆ ನಂಬರ್ ಎಂಟು, ಗಾಂಧೀಜಿ ಪ್ರಾರಂಭಿಸಿದ ಪ್ರಥಮ ಸತ್ಯಾಗ್ರಹದ ಸ್ಥಳ? Options A Dandi, option C Baroda, option C Champaran, options D Bardoli. ಪ್ರಶ್ನೆ ನಂಬರ್ ಒಂಬತ್ತು, ಸುಭಾಷ್ ಚಂದ್ರ ಬೋಸರು ಆಜಾದ್ ಹಿಂದ್ ಫೌಜ್ ಸ್ಥಾಪಿಸಿದ ಸ್ಥಳ? Option A Japan, options B Indonesia, option C Singapore, options D Malaysia. ಪ್ರಶ್ನೆ ನಂಬರ್ ಹತ್ತು, ರಣಜಿ ಟ್ರೋಫಿ ಈ ಆಟದೊಂದಿಗೆ ಸಂಬಂಧವಿರುತ್ತದೆ. Options A badminton, options B football, option C hockey, options D cricket.